ರೋಟಿ ಹನುಮಾನ್ ಅವರ ಜಮೀನು ಸೈಟನ್ನು ಅವರು ಸುಮಾರು ವರ್ಷಗಳಿಂದ ಅವರ ಮೊಮ್ಮಗಳು, ತಾಯಿ, ಹೆಂಡತಿ ಆದವರು ಆ ಜಾಗದಲ್ಲಿ ವಾಸ ಮಾಡ್ತವ್ರೆ. ಇವರು ಬೇರೆ ಯಾರೋ ಮಕ್ಕಳು ಮಾಡಿಕೊಟ್ಟಿದ್ದಾರೆ ಅಂತ ಒಂದೇನೋ ಡೂಪ್ಲಿಕೇಟ್ ಅಂತ ಹೇಳ್ಬೇಕಂತ, ಡೂಪ್ಲಿಕೇಟ್ ಅನ್ನು ಅಕ್ರಮವಾಗಿ ಮಾಡಿಕೊಟ್ಟಿದ್ದಾರೆ ಅನ್ನೋದು, ಅಕ್ರಮದ ಎತ್ಕೊಂಡ್ಬಂದು ನಾವು ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಪಿಡಿಒಗೆ ಮತ್ತೆ ಇದು ಮಾಡ್ಕೊಂಡಿದ್ದಾರೆ. ಅಲ್ಲಿ ನೋಡಿದರೆ ಯಾವುದೇ ರೀತಿ ಇವ್ರದ್ದು ಏನೂ ಇರೋದಿಲ್ಲ. ಹನುಮ ಅನ್ನೋರ್ದೇ ಇರುವಂಥ ಪತ್ರ, ಅದರಲ್ಲಿ ಸಹ ಕೆಳಗಡೆ ಬರೆದಿರ್ತಾರೆ, ಅವರ ಹೆಸರನ್ನು ನಮೂದನೆ ಮಾಡಿರ್ತಾರೆ. ಅದು ಅಕ್ರಮವಾಗಿ ನಮೂದನೆ ಮಾಡಿದ್ದಾರೆ, ಅದು ತಪ್ಪಾಗಿದೆ. ಅದಕ್ಕೆ ಕುಮ್ಮಕ್ಕು ಕೊಟ್ಟಂಥ PDO, EO. PDO ಏನು ಮಾಡಿದ್ದಾರೆ? ಪಿಡಿಒ ಕ್ರಮ ತಗೋಬೇಕಾಗಿತ್ತು. ಏನು ಕ್ರಮ? ಇವಾಗ ಯಾರು ಜಮೀನ್ದಾರ ಇದ್ದಾರೆ, ಜಮೀನು ಯಾರ ಹೆಸರಲ್ಲಿದೆ, ಅವ್ರಿಗೆ ಸ್ವಂತ ಇದು. ಯಾರೋ ಅಕ್ರಮವಾಗಿ ಬರೋರಿಗೆಲ್ಲ ನೀವು ಪಿಡಿಒಗಳು ಅವ್ರ ಹತ್ರ ಏನು ಕಸ ತಿಂದಿದ್ರೋ ಗೊತ್ತಿಲ್ಲ, ಅದನ್ನು ತಿನ್ಕೊಂಡು ಈ ಬಡವ್ರ ಮೇಲೆ, ದಲಿತರ ಮೇಲೆ, ದೀನ ದಲಿತರ ಮೇಲೆ, ಊರುಗಳಲ್ಲಿ ದಲಿತರು ಇನ್ನೊಬ್ರು ಅಣ್ಣ ತಮ್ಮರ ರೀತಿಯಲ್ಲೇ ಹೋಗುವಂಥ ವಿಚಾರಗಳಿವೆಲ್ಲ. ಇವರು ಅದನ್ನು ಮನಗೊಳ್ಳದೆ ಇವ್ರಿಗೆ ಇದು ಮಾಡಿ ಪಾಪ ಅವರೆಲ್ಲ ಹೊಡೆದು ಸಂಜೆ 5-6 ಗಂಟೆನಲ್ಲಿ JCB ಕರ್ಕೊಂಡೋಗಿ ಆ ಕಲ್ಲುಗಳೆಲ್ಲ ಡೆಮಾಲಿಷನ್ ಮಾಡಿ ಆ ಒಬ್ಬ ಹೆಣ್ಮಗಳನ್ನ ಹೊಡೆದು ಅಮಾನವೀಯ ಘಟನೆ ಮಾಡಿದ್ದಾರೆ ಅಂತಂದರೆ ಇದಕ್ಕೆಲ್ಲ ಕಾರಣ ಪಿಡಿಒ ಮತ್ತು ಇಒ. ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಸಸ್ಪೆಂಡ್ ಮಾಡಲಿಲ್ಲ ಅಂತಂದರೆ ಸಮತಾ ಸೈನಿಕ ದಳ ಜೊತೆಗೆ ಕರವೇ ಸಮರ ಸೇನೆ ಕೂಡ ಉಗ್ರವಾದ ಹೋರಾಟ ಜಿಲ್ಲಾ ಪಂಚಾಯತ್ ಮುಂದ್ಗಡೆ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.